ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀನು ಆಲಿಸುವ ದೇವರ ವಾಕ್ಯ ನಿನ್ನನ್ನು ಎಷ್ಟು ಪ್ರೀತಿಸುತ್ತದೆ? ಆ ಪ್ರೀತಿ ನಿನ್ನನ್ನು ಎಷ್ಟರ ಮಟ್ಟಿಗೆ ದೇವರೆಡೆ ಸೆಳೆಯುತ್ತದೆ ಎಂಬುದನ್ನು ಎಂದಾದರೂ ಚಿಂತಿಸಿರುವೆಯಾ? ಈ ಬೆಳಗಿನ ಸುಪ್ರಭಾತ ಹೊನ್ನಲು ಹೊನ್ನಲಾಗಿ ಹರಿಯುವ ಪ್ರೀತಿಯ ಸುಪ್ರಭಾತ. ಆಕಾಶದಿಂದ ಇಬ್ಬನಿಯು ಸುರಿದು ಎಲೆಗಳನ್ನು ಚುಂಬಿಸುವಂತೆ ನಿನ್ನನ್ನು ಚುಂಬಿಸುವಂತ ಈ ಸುಪ್ರಭಾತ ಚಿಂತನೆಯಾಗಿದೆ ಈ ದಿನ ನಿನ್ನ ಮುಂದೆ. ಹೌದು ನನ್ನ ಸಹೋದರ ಸಹೋದರಿ, ಇಬ್ಬನಿಯ ಆ ಒಂದು ಮಂಜು ಹೇಗೆ ಒಂದು ಎಲೆಯ ಮೇಲೆ, ಪ್ರಕೃತಿಯ ಮೇಲೆ ಕುಳಿತುಕೊಳ್ಳುವಾಗ ಅದು ಆಕರ್ಷಣೀಯವಾಗಿದೆಯೋ, ಹಾಗೆ ದೇವರ ವಾಕ್ಯ ನಿನ್ನ ಜೀವಿತಕ್ಕೆ ಆಕರ್ಷಣೆ. ನೀನು ಯಾರನ್ನೆಲ್ಲ ಈ ರಾತ್ರಿ, ಕಳೆದ ರಾತ್ರಿ ಚಿಂತಿಸಿ ಮಲಗಿರಬಹುದು, ಅಥವಾ ಈ ಬೆಳಿಗ್ಗೆ ಎದ್ದು ನೀ ಚಿಂತಿಸುತ್ತಿರಬಹುದು. ಅದೆಲ್ಲವೂ ಆಕರ್ಷಣೆಯಲ್ಲ, ಅದು ಕೇವಲ ಮೋಹ, ಅದು ಕೇವಲ ಸ್ವಾರ್ಥ. ಆದರೆ ಆಕರ್ಷಣೆ ನಿನ್ನ ದೇವರ ವಾಕ್ಯವೇ, ನಿನ್ನ ಮಿತ್ರ ಆ ನಿನ್ನ ಯೇಸುವೆ, ಒಳ್ಳೆಯ ಮಿತ್ರ. ಇಂದು ನಾವು ಒಳ್ಳೆಯ ಮಿತ್ರರಿಗಾಗಿ, ಮಿತ್ರರಿಗಾಗಿ ಪ್ರಾರ್ಥಿಸುವ ದಿನವಾಗಿದೆ. ಪವಿತ್ರ ಆತ್ಮ ಪ್ರೇರಣೆಯಿಂದ ನಾವು ತುಂಬಿ ಪ್ರಾರ್ಥಿಸಿದ್ದೇವೆ ಸುಪ್ರಭಾತ ಪ್ರಾರ್ಥನೆಯ ಮೂಲಕವಾಗಿ. ಈ 1.5 ಗಂಟೆಗಳ ಪ್ರಾರ್ಥನೆ ದೇವರ ಸಾನ್ನಿಧ್ಯ ನಮಗೆ ಸಿಕ್ಕಿದೆ. ಯೋಚಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಯಾರು ಆ ದೇವರ ಮುಂದೆ ಕುಳಿತುಕೊಳ್ಳಲು ಯೋಗ್ಯನು ಎಂಬುದನ್ನು ಚಿಂತಿಸು. ನೀನೇ, ನೀನೇ ಆ ದೇವರ ಮುಂದೆ ಕುಳಿತುಕೊಳ್ಳಲು ಯೋಗ್ಯಳು, ಯೋಗ್ಯನು ನೀನೇ ಆಗಿದ್ದೀಯಾ. ಚಿಂತಿಸು. ಆದರೆ ನಿನಗೆ ಅರಿವಿಲ್ಲ ಅಷ್ಟೇ, ಜ್ಞಾನದ ಕೊರತೆ ಅಷ್ಟೇ. ನೀನೇ, ನೀನೇ ಯೋಗ್ಯಳು, ದೇವರ ಮುಂದೆ ಕುಳಿತುಕೊಳ್ಳಲು ನೀನೇ ಯೋಗ್ಯನು. ಇದು ನೀನು ಅರಿತಿಲ್ಲ, ನೀನು ಅರಿತಿಲ್ಲ, ನೀನು ತಿಳಿದಿಲ್ಲ. ಯಾಕೆಂದರೆ ಈ ಲೋಕದ ಮಂದಮತಿಯು ನಿನ್ನನ್ನು ಮುಚ್ಚಿ ಹೋಗಿದೆ. ಇಬ್ಬನಿಯು ಎಲೆಯನ್ನು ಮುಚ್ಚುವ ಹಾಗೆ ಈ ಲೋಕದ ಮೋಹವು ನಿನ್ನ ಸುಜ್ಞಾನವನ್ನು ಮುಚ್ಚಿ ಹೋಗಿದೆ. ಸಜ್ಜನನು ಮಾತ್ರ ಸಂತೋಷಿಸಲು ಸಾಧ್ಯ ದೇವನಲ್ಲಿ. ಆ ದೇವರ ಮುಂದೆ ಆನಂದಿಸಲು ಸಜ್ಜನನಿಗೆ ಮಾತ್ರ ಸಾಧ್ಯ. ಹೌದು ನನ್ನ ಸಹೋದರ ಸಹೋದರಿ, ಒಳ್ಳೆಯವನಿಗೆ ಮಾತ್ರ ದೇವರಲ್ಲಿ ಸಂತೋಷ ಅನುಭವಿಸಲು ಸಾಧ್ಯ, ದೇವರ ಮುಂದೆ ಆನಂದಿಸಲು ಸಾಧ್ಯ, ದೇವರನ್ನು ಸ್ತುತಿಸಲು ಸಾಧ್ಯ, ಮಹಿಮೆ ಪಡಿಸಲು ಸಾಧ್ಯ, ಘನಪಡಿಸಲು ಸಾಧ್ಯ.
ನೀನು ಸಜ್ಜನನೋ, ಸಜ್ಜನಳೋ, ಒಳ್ಳೆಯವನೋ, ಒಳ್ಳೆಯವಳೋ? ನೀನು ದೇವರ ಮುಂದೆ ಆನಂದಿಸುತ್ತಿರುವಿಯಾ? ಯೋಚಿಸು, ಚಿಂತಿಸು. ಪ್ರಿಯ, ನೀವು ಹೇಳಬಹುದು, ಅಯ್ಯೋ ನನಗೆ ಸಮಾಧಾನವಿಲ್ಲ, ಸಂತೋಷವಿಲ್ಲ, ನೆಮ್ಮದಿ ಇಲ್ಲ, ಆನಂದವಿಲ್ಲ, ಹೃದಯವೆಲ್ಲ ಭಾರ, ಜೀವನವೆಲ್ಲ ದುಃಖ, ಕಣ್ಣೀರು, ನನ್ನನ್ನು ನಂಬಿದವರು ಯಾರು ಇಲ್ಲ, ನನ್ನ ವಿಶ್ವಾಸದವರು ಯಾರು ಇಲ್ಲ, ನನ್ನ ಅರಿತವರು ಯಾರು ಇಲ್ಲ ಎಂದು ಏನೇನೋ ಏನೇನೋ ನೀನು ಕನವರಿಸಬಹುದು, ಹೇಳಬಹುದು. ಅದೆಲ್ಲವೂ ಸ್ವಾರ್ಥ, ಸ್ವಾರ್ಥ. ನಿನ್ನ ಒಳ್ಳೆಯ ನೋಟದಲ್ಲಿ ನೀನು ಒಳಿತನ್ನು ನೋಡುವಾಗ, ನಿನ್ನ ಒಳ್ಳೆಯ ಹೃದಯವೆಂಬ ಬೊಕ್ಕಸದಿಂದ ನೀನು ಒಳ್ಳೆಯದನ್ನೇ ಹೊರತರುವಾಗ ಅವೆಲ್ಲವೂ ನಿನಗೆ ಆಶೀರ್ವಾದವಾಗಿರುವುದು. ಹೌದು ನನ್ನ ಸಹೋದರ ಸಹೋದರಿ, ಈ ಲೋಕದ ಸಂತೋಷ ಕ್ಷಣ ಮಾತ್ರ, ಈ ಲೋಕದ ಆನಂದ ದಿನ ಮಾತ್ರ. ಹೌದು, ಈ ಲೋಕದಲ್ಲಿ ಎಷ್ಟೇ ಬರಬಹುದು, ಬರುತ್ತದೆ. ಮನುಷ್ಯನಾಗಿ ಹುಟ್ಟುವ ಪ್ರತಿಯೊಬ್ಬನಿಗೂ ಸಮಸ್ಯೆಗಳು, ಹೋರಾಟಗಳು, ದುಃಖಗಳು ಇದ್ದೇ ಇದೆ ನನ್ನ ಸಹೋದರ ಸಹೋದರಿ. ಆದರೆ ಸಜ್ಜನನಾಗಿ ದೇವರಲ್ಲಿ ನೀನಿರುವಾಗ ನೀನು ಸಂತೋಷಿಸುವೆ, ನಿನ್ನ ಹೃದಯದಲ್ಲಿ ಆನಂದವಿರುವುದು, ನಿನ್ನ ದೇವರು ನಿನ್ನೊಂದಿಗಿದ್ದಾರೆ ಎಂಬುವಂತಹ ಆತ್ಮೀಯ ವಿಶ್ವಾಸ, ಆ ದೇವರ ಮುಂದೆ ಆನಂದಿಸುವಂತಹ ನಿನ್ನ ಸ್ವಭಾವ, ಯಾವಾಗಲೂ ಹಾಡುತ್ತಾ, ದೇವರನ್ನು ಅರಸುತ್ತಾ, ನಿನ್ನ ಹೃದಯದಲ್ಲಿ ನಾಮಸ್ಮರಣೆ ಮಾಡುತ್ತಾ, ಒಳಿತನ್ನು ಮಾತ್ರ ಚಿಂತಿಸಿ ಕೆಟ್ಟದನ್ನು ತೊರೆದು ಬಾಳುವಂತ ನೀನು ಎಷ್ಟು ಒಳ್ಳೆಯವಳು, ನೀನು ಎಷ್ಟು ಸಜ್ಜನನು, ಎಷ್ಟು ಸಜ್ಜನಳು ಎಂಬುದನ್ನು ಚಿಂತಿಸು. ಕೀರ್ತನೆಗಾರ 68ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ ಹೇಳುತ್ತಾನೆ, ಸಜ್ಜನರಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ, ಹರ್ಷಾನಂದಗೊಳ್ಳಲಿ. Praise the Lord. Praise the Lord. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನ ದೇವರ ಮುಂದೆ ನೀನು ಸಂತೋಷಿಸಬೇಕಾದರೆ, ನಿನ್ನ ದೇವರ ಮುಂದೆ ನೀನು ಆನಂದಿಸಬೇಕಾದರೆ, ನಿನ್ನ ದೇವರ ಮುಂದೆ ನೀನು ಕುಳಿತುಕೊಳ್ಳಬೇಕು, ನಿನ್ನ ದೇವರ ನಾಮಸ್ಮರಣೆಯನ್ನು ಮಾಡಬೇಕು, ದೇವರೊಂದಿಗೆ ಮಾತನಾಡಬೇಕು. ಕೇವಲ ವಾಡಿಕೆಯ ಪ್ರಾರ್ಥನೆಯಿಂದ ನಿನ್ನ ದೇವರೊಂದಿಗೆ ಆನಂದಿಸಲು ಸಾಧ್ಯವಿಲ್ಲ. ವಾಡಿಕೆಯ ಜಪಸರನ್ನು ತಿರುವುದರಿಂದ ಏನು ಪ್ರಯೋಜನವಿಲ್ಲ. ವಾಡಿಕೆಯ ವಚನವನ್ನ ನೀನು ಓದುವುದರಿಂದ ಏನು ಪ್ರಯೋಜನ ಇಲ್ಲ. ಅಥವಾ ಬರೀ ವಾಡಿಕೆಯಾಗಿ ವಚನ ವಾಕ್ಯವನ್ನ ಕೇಳಿ ಏನು ಪ್ರಯೋಜನವಿಲ್ಲ. ಎಷ್ಟರ ಮಟ್ಟಿಗೆ ಆ ವಚನ ನಿನ್ನೊಂದಿಗೆ ವಾಸ ಮಾಡುತ್ತಾ ಇದೆ, ಆ ವಾಕ್ಯ ಎಷ್ಟರ ಮಟ್ಟಿಗೆ ನಿನ್ನನ್ನು ಪರಿವರ್ತಿಸುತ್ತಿದೆ. ಹೌದು, ನಿನ್ನ ಕಣ್ಣು ಮುಂದೆ ನೀನು ಹಲವಾರು ಪುಸ್ತಕಗಳನ್ನು, ಪವಿತ್ರ ಗ್ರಂಥವನ್ನು ನೀನು ನೋಡುತ್ತಾ ಇರುವೆ. ಹಲವಾರು ಪುಸ್ತಕ, ಇವೆಲ್ಲವೂ ಜೀವ ಇರುವಂತವುಗಳು. ಇಂದಿನ ದಿನದವರೆಗೂ ನಾನು ನನ್ನ ಜೀವಿತದಲ್ಲಿ ಒಂದೊಂದು ಪುಟಗಳನ್ನ, ಒಂದೊಂದು ಪದಗಳನ್ನು ಸಹ ಸಂಪೂರ್ಣವಾಗಿ ನಾನು ಪಠಿಸಲಾಗಲಿ, ಧ್ಯಾನಿಸಲಾಗಲಿ, ಚಿಂತಿಸಲಾಗಲಿ ಅಥವಾ ಶುಭ ಸಂದೇಶವನ್ನು ಸಾರಲಾಗಲಿ, ನನಗೆ ಸಹಪಾಠಿಯಾಗಿರುವಂತಹ ವಚನಗಳ ಭಂಡಾರ ನಿಮ್ಮ ಮುಂದೆ ಇದೆ.
ಹೌದು ಪ್ರಿಯರೇ, ಇವೆಲ್ಲವೂ ಜೀವವಿರುವಂಥವುಗಳು. ಇವೆಲ್ಲವೂ ನನ್ನ ಜೀವನ, ನನ್ನ ಜೀವ, ನನ್ನ ಶ್ವಾಸ, ನನ್ನ ಬದುಕು, ನನ್ನ ಆಸೆ, ನನ್ನ ಆಕಾಂಕ್ಷೆ, ನನ್ನ ಕನಸು. ಇವುಗಳ ಮುಖಾಂತರವಾಗಿ ನಾನು ಆನಂದಿಸುತ್ತಾ ಇದ್ದೇನೆ. ನನ್ನ ನೋವಿನಲ್ಲಿ, ದುಃಖದಲ್ಲಿ, ಭಾರದಲ್ಲಿ, ವೇದನೆಯಲ್ಲಿ, ಅವಮಾನದಲ್ಲಿ, ಕಂಗಾಲಾಗುವಾಗ, ಸಮಸ್ಯೆಯಲ್ಲಿ ಸಿಲುಕುವಾಗ, ನಿತ್ರಾಣನಾಗುವಾಗ, ನನ್ನನ್ನು ತೆಗಳುವಾಗ, ಬಹಿಷ್ಕರಿಸುವಾಗ, ತಿರಸ್ಕರಿಸುವಾಗ, ನನ್ನನ್ನು ನಿಂದಿಸುವಾಗ, ಇಲ್ಲ ಸಲ್ಲದ ಅಪವಾದಗಳನ್ನು ನನ್ನ ಮೇಲೆ ಹೊರಿಸುವಾಗ, ನನ್ನನ್ನು ಬಿಟ್ಟು ಹೋಗುವಾಗ, ಪ್ರತಿ ಕ್ಷಣದಲ್ಲಿ ನಿಮ್ಮ ಕಣ್ಣು ಮುಂದೆ ಕಾಣುತ್ತಿರುವಂತಹ ಈ ಗ್ರಂಥಗಳಲ್ಲಿರುವಂತಹ ಒಂದೊಂದು ವಚನವೂ ಸಹ, ಒಂದೊಂದು ವಾಕ್ಯವೂ ಸಹ ಇಂದು ನಾನು ಜೀವಿಸುವಂತೆ ಮಾಡಿದೆ. ನನ್ನ ಪ್ರಭುವಲ್ಲಿ ನಾನು ಆನಂದಿಸುತ್ತಾ ಇದ್ದೇನೆ ಎಂಬುದನ್ನ ನಾನು ಬಹಿರಂಗವಾಗಿ, ಹೃದಯಪೂರ್ವಕವಾಗಿ ಪ್ರಭುವಿನ ಮುಂದೆ ಹೇಳುತ್ತಾ ಇದ್ದೇನೆ ಪ್ರಿಯರೇ. ಓ ನನ್ನ ಸಹೋದರನೇ, ಸಹೋದರಿ, ನೀ ಚಿಂತಿಸು. ನಿನ್ನ ಮುಂದೆ ಎಷ್ಟು ವಾಕ್ಯಗಳನ್ನು ನೀನು ಧ್ಯಾನಿಸುತ್ತಾ ಇದೀಯಾ? ನಿನ್ನ ಮುಂದೆ ಎಷ್ಟು ವಾಕ್ಯಗಳು ನಿನ್ನ ಮುಂದೆ ಇದೆ? ಎಷ್ಟರ ಮಟ್ಟಿಗೆ ನೀನು ದೇವರ ವಾಕ್ಯವನ್ನು ಪ್ರೀತಿಸುತ್ತಾ ಇದ್ದೀಯಾ? ಒಂದು ಪಕ್ಷ ಇಲ್ಲವೇ, ಅದಕ್ಕಾಗಿ ನಿನಗೆ ಲೋಕವನ್ನು ಜಯಿಸಲು ಸಾಧ್ಯವಾಗುತ್ತಾ ಇಲ್ಲ, ಕುಟುಂಬವನ್ನು ಜಯಿಸಲು ಸಾಧ್ಯವಾಗುತ್ತಾ ಇಲ್ಲ, ನಿನ್ನ ಪತಿ ಪತ್ನಿಯನ್ನು ಜಯಿಸಲು ಸಾಧ್ಯವಾಗುತ್ತಾ ಇಲ್ಲ, ನಿನ್ನ ಮಕ್ಕಳನ್ನು ಜಯಿಸಲು ಸಾಧ್ಯವಾಗುತ್ತಾ ಇಲ್ಲ, ನಿನ್ನಲ್ಲಿರುವಂತಹ ಬಲಹೀನತೆಗಳನ್ನು ಜಯಿಸಲು ಸಾಧ್ಯವಾಗುತ್ತಾ ಇಲ್ಲ. ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಸಜ್ಜನನಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 3. ಸಜ್ಜನರಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68 3ನೇ ಅಧ್ಯಾಯ. ಸಜ್ಜನರಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 3ನೇ ವಾಕ್ಯ. ಸಜ್ಜನರಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 3ನೇ ವಾಕ್ಯ. ಸಜ್ಜನನಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ, ಸ್ತೋತ್ರ ರಾಜ.
ಸಜ್ಜನರು ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ಅಪ್ಪ ತಂದೆಯೇ, ಜೀವಂತ ದೇವರಾಗಿರುವ ನನ್ನ ಸರ್ವೇಶ್ವರ ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಗಳನ್ನು ಧ್ಯಾನಿಸಿ ಆಲಿಸುವಂತಹ ಕೃಪೆ ನೀವು ನನಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಯೇಸುವೆ, ಪ್ರತಿದಿನ ನಿಮ್ಮ ವಾಕ್ಯವನ್ನ ನಾವು ಹಿಡಿದು ನಿಮ್ಮ ವಾಕ್ಯದೊಂದಿಗೆ ನಾವು ಜೀವಿಸುವಂತೆ, ನೀವು ನಮಗೆ ಕೊಟ್ಟಂತಹ ಪ್ರತಿಯೊಬ್ಬ ಮಿತ್ರನನ್ನು ಸ್ಮರಿಸಿ ಕೃತಜ್ಞತೆಯಿಂದ ಬಾಳುವಂತೆ, ಒಬ್ಬೊಬ್ಬ ಮಿತ್ರನನ್ನು ಪ್ರೀತಿಸುತ್ತಾ, ಕ್ಷಮಿಸುತ್ತಾ, ಸಹಿಸುತ್ತಾ ಜೀವಿಸುವಂತೆ ಮಾಡಿರಿ ರಾಜ. ಇಂದು ಮಿತ್ರರಿಗಾಗಿ ನಾವು ಪ್ರಾರ್ಥಿಸುವ ಭಾಗ್ಯವನ್ನು ಕೊಟ್ಟಿದ್ದೀರಿ ರಾಜ. ಕರುಣಿಸಿರಿ ರಾಜ. ನಮ್ಮ ಮಿತ್ರರು ಎಲ್ಲಿಯೇ ಇರಬಹುದು, ಹೇಗೆ ಇರಬಹುದು, ಏನೇ ಮಾಡುತ್ತಾ ಇರಬಹುದು, ನಮ್ಮನ್ನು ಮರೆತಿರಬಹುದು, ತೆಗಳಿರಬಹುದು, ದೂಷಿಸಿರಬಹುದು, ನಿಂದಿಸಿರಬಹುದು, ಅಗಲಿರಬಹುದು, ನಿಂದನೆ ಮಾಡಿರಬಹುದು, ಅಪವಾದ ಹೊರಿಸಿರಬಹುದು. ಹೌದು ಸ್ವಾಮಿ, ಅವರೆಲ್ಲರನ್ನು ಹೇರಾಳವಾಗಿ ಆಶೀರ್ವದಿಸಿರಿ. ಅವರ ಜೀವಿತವನ್ನು ಆಶೀರ್ವದಿಸಿರಿ, ಅವರ ಕುಟುಂಬಗಳನ್ನು, ಅವರ ಕೆಲಸ ಕಾರ್ಯಗಳನ್ನು, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಅವರಿಗೆ ಶಾಂತಿಯನ್ನು, ಸಮಾಧಾನವನ್ನು ಕೊಡಿರಿ, ಆನಂದವನ್ನು ಕೊಡಿರಿ, ದೀರ್ಘ ಆಯುಷ್ಯವನ್ನು ಕೊಡಿರಿ. ವಿಶ್ವಾಸದಲ್ಲಿ ಅವರನ್ನು ದೃಢಪಡಿಸಿರಿ. ಅವರ ಕಾರ್ಯಗಳೆಲ್ಲವೂ ಸಫಲವಾಗಲಿ ರಾಜ. ಈಗ ಸ್ವಾಮಿ, ನನಗೆ ಮಿತ್ರರಾಗಿ ನೀವು ಕೊಟ್ಟಂತ ಎಲ್ಲರನ್ನ ನಿಮಗೆ ಸಮರ್ಪಿಸುತ್ತಾ ಇದ್ದೇನೆ ರಾಜ. ಯೇಸುವೇ, ಈ ಚಿಂತನೆ ಮೂಲಕವಾಗಿ ಪ್ರಾರ್ಥಿಸಿ ತನ್ನ ಮಿತ್ರರಿಗಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಪ್ರಾರ್ಥನೆ ಆಲಿಸಿ ಎಲ್ಲರ ಮಿತ್ರರ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್. ಅಮೇನ್.
ಆಮೆನ್.
ಆಮೆನ್.